ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ವಿಶ್ವಾವಸು ನಾಮ ಸಂವತ್ಸರ, ಕಾರ್ತೀಕ ಮಾಸ, ಶರತ್ ಋತು, ದಕ್ಷಿಣಾಯನ ಪಕ್ಷ, ಕೃಷ್ಣ ಪಕ್ಷ, ದಶಮಿ ಶುಕ್ರವಾರ ದಿನ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಈ ಒಂದು ಮುಡಿಯನೂರು ಅಯ್ಯಪ್ಪ ಸೇವಾ ಸಮಿತಿ ಮತ್ತು ಗುಜನಹಳ್ಳಿ ಅಯ್ಯಪ್ಪ ಸ್ವಾಮಿಗಳು, ಬೊಮ್ಮಸಂದ್ರ ಅಯ್ಯಪ್ಪ ಸ್ವಾಮಿಗಳು, ಚೆನ್ನಹಳ್ಳಿ ಅಯ್ಯಪ್ಪ ಸ್ವಾಮಿಗಳು, ಅರ್ಲಕುಂಟೆ ಅಯ್ಯಪ್ಪ ಸ್ವಾಮಿಗಳು, ಉಪ್ಪುಕುಂಟೆ ಅಯ್ಯಪ್ಪ ಸ್ವಾಮಿಗಳು, ಶೇಷಾಪುರ ಅಯ್ಯಪ್ಪ ಸ್ವಾಮಿಗಳು, ನಾರಾಯಣಪುರ ಅಯ್ಯಪ್ಪ ಸ್ವಾಮಿಗಳು, ಗಂಜಿಗುಂಟೆ ಅಯ್ಯಪ್ಪ ಸ್ವಾಮಿಗಳು, ಅರಕೇರಿ ಹೊಸೂರು ಅಯ್ಯಪ್ಪ ಸ್ವಾಮಿಗಳು ಮತ್ತು ಇನ್ನೂ ಮುಂತಾದ ಗ್ರಾಮಗಳ ಒಂದು ಅಯ್ಯಪ್ಪ ಸ್ವಾಮಿಗಳ ಒಂದು ಸಹಕಾರದಿಂದ, ಒಂದು ಸಹಯೋಗದೊಂದಿಗೆ ಮುಡಿಯನೂರು ಗ್ರಾಮದಲ್ಲಿ ಈ ಒಂದು ಅಯ್ಯಪ್ಪ ಸ್ವಾಮಿ ವಿಶೇಷವಾಗಿರ್ತಕ್ಕಂಥ ಒಂದು ಪೂಜಾ ಕಾರ್ಯಕ್ರಮವನ್ನ ಮುಡಿನೂರಿನ ಗುರುಸ್ವಾಮಿಯಾಗಿರ್ತಕ್ಕಂಥ ಶಂಕರಾಚಾರ್ಯ ಎನ್ ಅವರ ಒಂದು ನೇತೃತ್ವದಲ್ಲಿ ಏರ್ಪಡಿಸಿದ್ದೀವಿ. ಈ ಒಂದು ಪೂಜಾ ಕಾರ್ಯಕ್ರಮಗಳ ವಿವರ ಈ ರೀತಿಯಾಗಿದೆ. ಹದಿನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರ ಶುಕ್ರವಾರ ಸಂಜೆ ಗಣಪತಿ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ, ಅಯ್ಯಪ್ಪ ಸ್ವಾಮಿ ಫೋಟೋಗಳ ಒಂದು ಪ್ರತಿಷ್ಠಾಪನೆಯನ್ನ ಮಾಡಿ ಈ ಒಂದು ದೇವಾನು ದೇವತೆಗಳ ಮೂಲ ಪುರುಷನಾಗಿರ್ತಕ್ಕಂಥ ಪ್ರಥಮ ಪೂಜೆ ಕರ್ತನಾಗಿರ್ತಕ್ಕಂಥ ಶ್ರೀ ಗಣಪತಿ ಸ್ವಾಮಿಯವರ ಹೋಮವನ್ನ ಮಾಡಿ ಹರಿಹರ ಪುತ್ರ ಈ ಅಯ್ಯಪ್ಪನ ಅಭಿಷೇಕವನ್ನ ಮುಗಿಸಿ ನವಗ್ರಹಗಳ ಒಂದು ಪೂಜೆಯನ್ನ ಮಾಡಿ ಕಣ್ಣು ಪೂಜೆ, ಕತ್ತಿ ಪೂಜೆ, ಗಂಟು ಪೂಜೆಯನ್ನ ಮುಗಿಸಿ ಶೂಲದ ಪೂಜೆ, ಕರ್ಪೂರ ಜ್ಯೋತಿ ಪ್ರದರ್ಶನದ ಪೂಜೆ, ಪ್ರತಿಷ್ಠಾಪನಾ ಕಳಶಗಳ ಒಂದು ಪ್ರದರ್ಶನದ ಪೂಜೆ ಮುಗಿಸಿ ಕುದಿಯುವ ತುಪ್ಪದಲ್ಲಿ ಕಜ್ಜಾಯ ಇರ್ತಕ್ಕಂಥ ಒಂದು ಸೇವೆ, ತದನಂತರ ಅಗ್ನಿಗುಂಡ ಪ್ರವೇಶ, ಪಡಿಪೂಜೆ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಇರುವುದರಿಂದ ಎಲ್ಲ ಅಯ್ಯಪ್ಪ ಸ್ವಾಮಿಗಳು ಮತ್ತು ಇತರೆ ಎಲ್ಲ ಅಯ್ಯಪ್ಪ ಭಕ್ತಾದಿಗಳು ಸಹ ಸಕಾಲಕ್ಕೆ ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ಮನವಿ. ಮತ್ತೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಆ ಒಂದು ಪೂಜಾ ದಿನ ಸುಮಾರು ಎರಡು ಸಾವಿರ ಬರ್ತಕ್ಕಂಥ ಎಲ್ಲ ಅಯ್ಯಪ್ಪ ಸ್ವಾಮಿಗಳಿಗೂ ಮತ್ತು ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಸಹ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಏರ್ಪಡಿಸಿದ್ದೀವಿ. ಆದ್ದರಿಂದ ಎಲ್ಲ ಸುತ್ತಮುತ್ತಲಿನ ಗ್ರಾಮಗಳ ಎಲ್ಲ ಅಯ್ಯಪ್ಪ ಸ್ವಾಮಿಗಳು ಮತ್ತು ಇತರೆ ಅಯ್ಯಪ್ಪ ಸ್ವಾಮಿಗಳು ಸಹ ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಯ್ಯಪ್ಪ ದೇವರ ಒಂದು ಕೃಪೆಗೆ ಪಾತ್ರರಾಗಿ ಧನ್ಯರಾಗಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ಮನವಿ. ಈ ಒಂದು ಪೂಜಾ ಕಾರ್ಯಕ್ರಮಗಳು ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರ ಸಂಜೆ ಆರು ಗಂಟೆಗೆ ಪ್ರಾರಂಭವಾಗುತ್ತೆ. ಎಲ್ಲ ಅಯ್ಯಪ್ಪ ಸ್ವಾಮಿಗಳು ಮತ್ತು ಎಲ್ಲ ಭಕ್ತಾದಿಗಳು ಸಹ ತಪ್ಪದೆ ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ಮನವಿ.